ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಬಿಂದು ಒಂದು ಒಂದರಲ್ಲಿ ಎರಡನೇ ಮುಖ್ಯ ಪ್ರಶ್ನೆ A one by A two comma B one by B two comma C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ, ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ. ಇದರಲ್ಲಿ ಮೂರು ಉಪ ಪ್ರಶ್ನೆಗಳಿವೆ, ಒಂದೊಂದಾಗಿ ಬಿಡಿಸೋಣ. ಇಲ್ಲಿ ಮೊದಲನೇದು ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಎಂಟು ಸಮನಾಗಿದೆ ಸೊನ್ನೆ. ಇದು ಒಂದನೇ ಸಮೀಕರಣ. ಎರಡನೇ ಸಮೀಕರಣ ಏಳು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಒಂಬತ್ತು ಸಮನಾಗಿದೆ ಸೊನ್ನೆ. ಇದು ಎರಡನೇ ಸಮೀಕರಣ. ಇದರ ಪರಿಹಾರ ಇದನ್ನು ನಾವು ಈ ಅನುಪಾತದಲ್ಲಿ ಬರೆದುಕೊಳ್ಳೋಣ. ಮೊದಲನೇದಾಗಿ ಎ ಒನ್ ಅಂದರೆ ಎಷ್ಟು? ಐದು ಕಮ ಬಿ ಒನ್ ಸಮನಾಗಿದೆ ಮೈನಸ್ ನಾಲ್ಕು, ಸಿ ಸ ಸಿ ಒನ್ ಸಮನಾಗಿದೆ ಎಂಟು. ಅದೇ ರೀತಿ A two is equal to seven comma B two is equal to six comma C two is equal to minus nine. ಈ ರೀತಿ ಬರ್ಕೊಂಡಾಗ ಇದರ ಕೆಳಗಡೆ ಏನಂತಂದ್ರೆ ಅನುಪಾತವನ್ನು ಬರೆಯಬೇಕು. A one comma A two is equal to B one comma B two is equal to C one comma C two ಅನ್ನು ಬರೆದುಕೊಂಡು ಆ ನಂತರ ಇದರಲ್ಲಿ ಆ ಬೆಲೆಗಳನ್ನು ಆದೇಶಿಸೋಣ. ಒಂದನೇದು ಎ ಒನ್ ಅಂತಂದ್ರೆ ಎ ಒನ್ ಅಂತಂದ್ರೆ ಐದು, ಎ ಟು ಅಂತಂದ್ರೆ ಏಳು ಸಮನಾಗಿದೆ ಬಿ ಒನ್ ಮೈನಸ್ ನಾಲ್ಕು, ಬಿ ಟು ಆರು ಸಮನಾಗಿದೆ ಸಿ ಒನ್ ಅಂತಂದ್ರೆ ಎಂಟು, ಸಿ ಟು ಅಂತಂದ್ರೆ ಮೈನಸ್ ಒಂಬತ್ತು. ಈಗ ಇದರಲ್ಲಿ ಯಾವುದಾದ್ರ ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಮಾಡಬೇಕು. ಎರಡು ಅಂಶ ಮತ್ತು ಛೇದ ಒಂದೇ ಮಗ್ಯದಿಂದ ಯಾವ್ದಾರ ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎರಡು ಎರಡಲೆ ಎರಡು ಮೂರಲೆ ಇದನ್ನು ಮತ್ತು ಇದನ್ನು ಯಾವುದೇ ಮಗ್ಯದಿಂದ ಭಾಗವಾಗೋದಿಲ್ಲ, ಅದರಿಂದ ಹಾಗೆ ಬರೆಯೋಣ. ಐದು ಭಾಗಿಸು ಏಳು ಸಮನಾಗಿದೆ ಇಲ್ಲಿ ಎರಡು ಮೈನಸ್ ಎರಡು ಭಾಗಿಸು ಮೂರು ಸಮನಾಗಿದೆ ಎಂಟು ಭಾಗಿಸು ಮೈನಸ್ ಒಂಬತ್ತು. ಆದ್ದರಿಂದ ಇಲ್ಲಿ ಮೈನಸ್ ಇದು ಐದು ಭಾಗಿಸು ಏಳು ಸಮಾನಾಗಿದೆ ಮೈನಸ್ ಎರಡು ಭಾಗಿಸು ಮೂರು ಎರಡು ಸಮ ಇಲ್ಲ. ಆದ್ದರಿಂದ ಇದು ಎಂಬುದು A one by A two is not equal to B one by B two ಈ ಈ ಅನುಪಾತವನ್ನು ಉಂಟು ಮಾಡುತ್ತೆ. ಈ ಪ್ರಕರಣಗಳಲ್ಲಿ ಅಥವಾ ಈ ಸಂದರ್ಭದಲ್ಲಿ ಇಂಥ ಪ್ರಕರಣಗಳಲ್ಲಿ ಈ ಅನುಪಾತವನ್ನು ಉಂಟು ಮಾಡಿದಾಗ ಇಲ್ಲಿ ಕೆಳಗಡೆ ಇವ್ರು ಯಾವ ರೇಖೆಯನ್ನು ಉಂಟು ಮಾಡ್ತದೆ ಅಂತಂದಾಗ, ಆದ್ದರಿಂದ ದತ್ತ ಸಮೀಕರಣವು ದತ್ತ ಸಮೀಕರಣಗಳು ಛೇದಿಸುವ ರೇಖೆಗಳನ್ನುಂಟು ಉಂಟು ಮಾಡುತ್ತವೆ. ಇದು ಒಂದನೇ ಮುಖ್ಯ ಪ್ರಶ್ನೆ ಮುಗೀತು. ಅದೇ ರೀತಿ ಈ ಕಡೆ ಎರಡನೇ ಉಪಪ್ರಶ್ನೆ ಮಾಡೋಣ. ಪರಿಹಾರ ಎರಡನೇ ಉಪಪ್ರಶ್ನೆ ಒಂಬತ್ತು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಹನ್ನೆರಡು ಸಮಾನ ಸೊನ್ನೆ, ಹದಿನೆಂಟು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಇಪ್ಪತ್ನಾಲ್ಕು. ಇದು ಎರಡನೇ ಸಮೀಕರಣ. ಇದನ್ನು ನಾವು A one by A two ರೂಪದಲ್ಲಿ ಬರೆದುಕೊಳ್ಳೋಣ. ಎ ಒನ್ ಅಂತಂತಂದಾಗ A one is equal to ಒಂಬತ್ತು comma B one B one is equal to ಮೂರು comma C one is equal to ಹನ್ನೆರಡು. ಅದೇ ರೀತಿ A two is equal to ಹದಿನೆಂಟು comma B two is equal to ಆರು comma C two is equal to C two is equal to ಇಪ್ಪತ್ತ್ನಾಲ್ಕು. ಬರೆದ ನಂತರ ಇದನ್ನು A one by A two ಅನುಪಾತದ ರೂಪದಲ್ಲಿ ಬರೆಯೋಣ. A one by A two is equal to B one by B two is equal to C one by C two. A one ಅಂತಂದಾಗ ಎ ಒನ್ ಅಂತಂದಾಗ ಮ ಒಂಬತ್ತು, ಎ ಟು ಅಂತಂದಾಗ ಹದಿನೆಂಟು ಸಮನಾಗಿದೆ ಸಮನಾಗಿದೆ ಬಿ ಒನ್ ಅಂತಂದಾಗ ಮೂರು, ಬಿ ಟು ಅಂತಂದಾಗ ಆರು ಸಮನಾಗಿದೆ ಸಿ ಒನ್ ಅಂತಂದಾಗ ಹನ್ನೆರಡು, ಸಿ ಟು ಅಂತಂದಾಗ ಇಪ್ಪತ್ತ ನಾಲ್ಕು. ಬರ್ದ ನಂತರ ಇಲ್ಲಿ ಅಂಶ ಮತ್ತು ಛೇದ, ಅಂಶ ಮತ್ತು ಛೇದ, ಅಂಶ ಮತ್ತು ಛೇದ ಯಾವುದೇ ಒಂದು ಮಗ್ಗಿಯಿಂದ ಭಾಗ ಆದರೆ ಭಾಗವನ್ನು ಮಾಡಬೇಕು. ಇಲ್ಲಿ ಒಂಬತ್ತು ಒಂದಲೆ ಒಂಬತ್ತೆರಡಲೆ ಮೂರು ಒಂದಲೆ ಮೂರು ಎರಡಲೆ ಹನ್ನೆರಡು ಒಂದಲೆ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇಲ್ಲಿ ಇಲ್ಲಿ ಏನು ಬಂತಂದ್ರೆ ಒಂದು ಭಾಗಿಸು ಎರಡು ಸಮನಾಗಿದೆ ಒಂದು ಭಾಗಿಸು ಎರಡು ಸಮನಾಗಿದೆ ಒಂದು ಭಾಗಿಸು ಎರಡು. ಆದ್ದರಿಂದ ಇದು ಒಂದು ಭಾಗಿಸು ಎರಡು ಸಮ ಅದ ಎದಕ್ಕೂ ಒಂದು ಭಾಗಿಸು ಎರಡಕ್ಕ, ಇದು ಸಮ ಅದ ಎದಕ್ಕೂ ಒಂದು ಭಾಗಿಸು ಎರಡಕ್ಕ. ಆದ್ದರಿಂದ ಇವು A one by A two is equal to B one by B two is equal to C one by C two equal ಅವರೇ. ಆದ್ದರಿಂದ ದತ್ತ ಸಮೀಕರಣವು ದತ್ತ ಸಮೀಕರಣಗಳು ಐಕ್ಯಗೊಳ್ಳುವ ರೇಖೆಗಳನ್ನುಂಟು ಮಾಡುತ್ತವೆ. ಇವು ಯಾವ ರೇಖೆಯನ್ನು ಉಂಟು ಮಾಡ್ತಾವ? ಐಕ್ಯಗೊಳ್ಳುವ ರೇಖೆಯನ್ನುಂಟು ಮಾಡುತ್ತವೆ. ಆದ್ದರಿಂದ ನೆಕ್ಸ್ಟು ಮೂರನೇ ಉಪಪ್ರಶ್ನೆಯನ್ನು ಮಾಡೋಣ. ಮೂರನೇ ಉಪಪ್ರಶ್ನೆ ಏನದ ಅಂತಂದಾಗ ಪರಿಹಾರ A one is equal to A one ಅಂತಂದಾಗ ಆರು, ಬಿ ಒನ್ ಅಂತಂದಾಗ ಮೈನಸ್ ಮೂರು, ಸಿ ಒನ್ ಹತ್ತು, A two is equal to ಎರಡು, B two is equal to ಇಲ್ಲಿ ಏನೂ ಇಲ್ಲ ಅಂತಂದಾಗ ಈ ಬಿ ಎ ಟು ಅಂತಂದ್ರೆ ಎರಡು, ಬಿ ಟು ಅಂತಂದಾಗ ಇದು ಚರಾಕ್ಷರ, ಚರಾಕ್ಷರದ ಇಲ್ಲಿ ಈ ಸಹಗುಣಕ ಏನೂ ಇಲ್ಲ ಅಂತಂದ್ರೆ ಒಂದು ಇರ್ತದೆ. ಆದ್ದರಿಂದ B two is equal to one comma C two is equal to ಒಂಬತ್ತು ಬರ್ಕೊಂಡಿದ್ದೇವೆ. ಈಗ ಇದನ್ನು A one by A one by A two is equal to B one by B two is equal to C one by C two. A one A one ಅಂತಂದ್ರೆ ಎಷ್ಟು? ಆರು ಭಾಗಿಸು ಎ ಟು ಅಂತಂದ್ರೆ ಎರಡು ಸಮಾನ ಇದೆ. ಬಿ ಒನ್ ಅಂತಂದ್ರೆ ಮೈನಸ್ ಮೂರು, ಬಿ ಟು ಅಂತಂದ್ರೆ ಬಿ ಟು ಅಂತಂದ್ರೆ ಮೈನಸ್ ಒಂದು, ಇಲ್ಲಿ ಮೈನಸ್ ಒಂದು is equal to C one ಅಂತಂದ್ರೆ ಹತ್ತು, ಸಿ ಟು ಅಂತಂದ್ರೆ ಒಂಬತ್ತು. ಇಲ್ಲಿ ಎರಡು ಒಂದಲೇ ಎರಡು, ಮೂರಲೆ ಆರು, ಇದು ಮೈನಸ್ಸು ಅಂಶದಲ್ಲಿ ಛೇದದಲ್ಲಿ ಮೈನಸ್ ಅಂತ ಕ್ಯಾನ್ಸಲ್ ಅದು. ಇಲ್ಲಿ ಇದು ಹತ್ತು ಭಾಗಿಸು ಒಂಬತ್ತು ಯಾವ ಮಗ್ಗದಿಂದ ಭಾಗ ಆಗೋದಿಲ್ಲ. ಆದ್ದರಿಂದ ಇದು ಎಂಬುದು ಇಲ್ಲಿ ಏನು ಉಳಿತ? ಅಂಶದಲ್ಲಿ ಮೂರು ಛೇದದಲ್ಲಿ ಒಂದು ಸಮನಾಗಿದೆ. ಇಲ್ಲಿ ಮೂರು ಅಂಶದಲ್ಲಿ ಛೇದದಲ್ಲಿ ಒಂದು ಸಮನಾಗಿದೆ ಹತ್ತು ಭಾಗಿಸು ಒಂಬತ್ತು. ಇಲ್ಲಿ ಎ ಒನ್ ಭಾಗಿಸು ಎ ಟು ಸಮ ಅದ ರೀ, ಅದಕ್ಕೆ ಬಿ ಒನ್ ಭಾಗಿಸು ಬಿ ಟುಗೂ ಸಮದ ಸಮನಾಗಿದೆ. ಸಿ ಒನ್ ಭಾಗಿಸು ಸಿ ಟು ಇದು ಏನಿಲ್ಲ ರೀ, ಸಮ ಇಲ್ಲ. ಆದ್ದರಿಂದ ದತ್ತ ಸಮೀಕರಣಗಳು ದತ್ತ ಸಮೀಕರಣಗಳು ಸಮಾಂತರ ರೇಖೆಗಳನ್ನುಂಟು ಮಾಡುತ್ತವೆ. ಇದು ಎರಡನೇ ಮುಖ್ಯ ಪ್ರಶ್ನೆ ಮುಗೀತು.